ಬೊಕ್ಕೊಂಜಿ ಕಂಜಿ ಕೊಣತ್ತೆ ಶಂಕರ ಇತ್ತಲೆಗಣಿ ಕಂಜಿ ಕೊಣತ್ತೆ ಕಂಜಿ ಕಂಜಿ ಒಂಜಿ ಲಾಯಕ್ ಪಾರ್ಂಡ್ ಪಾರ್ದ ಅಪ್ಪನೆ ಕುದಿ ಗಿಡದ ಗಿಡದ ಅಪ್ಪನೆ ಮುಕುಲು padavu kanadka ಅಕಲು ಪೊಸಾತ್ ಟೀಮ್ ಅಪಗ ಜಪ್ಪುನ ದೂಜೆ ಕಂಜಿ ಅಗಲ್ದ
ಅಪ್ಪ ನಾಯ ಬಳ್ಳದ ನಾಯದ ಎಲ್ಲಿ ಎಲ್ಲಿ
ಅಜ್ಜಿಜ್ಜಿ ನಾಯರ್ದ ಎಲ್ಲಿ ಎಟ್ ಜತ್ತನಕಲ ಅಕ್ಕಲು ಅಕ್ಕಲ್ಡ ದೂಜೇರು ರವಿನ ಎಡ್ತೆ ತೊಂದನ ಕಂಜವು ಎನ್ನ ಕಂಜಿ ಪಾರನ ತುದು ಎನ್ನ ಫ್ರೆಂಡ್ ಅವೆ ಗೋಡ್ವೆನ್ ಫೋನ್ ಮಲ್ತೇರಿ ಮೇರ್ ಮಜಲ್ ಆ ಕಂಜಿನ ಕೊರ್ಪಣ ದೂಜ ಅವು ಅಕ್ಕ ಕೊರ್ಪ ಅಂಡ್ ಗಿಡಗ ಪಾಡ್ದು ಗಿಡ ಅದು ಅಕಲು ರೇಟ್ ಕೆಂಡೇರು ಯಾನ್ ಕೊರಿಯ ಅಂಜಿ ರೇಟ್ ನಾಲೈನ್ ಕಂಬಳ ಅಕಲ ಅಕಲ ಬದಡ್ ಗಿಡ ಯಾನ್ ಒಂಜಿ ಪಂಡಿತೆ ಒಂಜಿ ಕಂಬಳ ಎಂಕ್ ಎನ್ನ ಬದಡ್ ಗಿಡ ಯಾರ ಕೊರ್ಲೆ ಆವು ಪಂಡಿತೆ ನಾಲೈನ್ ಕಂಬಳ ಗಿಡ ಏರು ಸೆಮಿಟ್ ಮುಟ್ಟ ಬತ್ತನು ಫೈನಲ್ ಬರ್ರ ಆಯ್ತು ಕಕ್ಕೆ ಬದವ ಕಂಬಳಾಡಿ ಎನ್ನ ಬದಡ್ ಗಿಡ
ಮೇರು ಮಜ ಗಿಡ ಯಾರಪ್ಪ
ಗಿಡ ಏರ ಅಕಲ್ನ ಬದಡ್ ಪುನಃ ಮಾರ್ನಾಡ್ ರಾಜೇಶ್ ಆಚಾರ್ಯ ಗಿಡ ಅಂತೀರಿ ಯಾನ್ ಆಣಿ ಜನ ಎನ್ನನೆ ಜನ ಬೇತೆ ಮಲ್ತೆ ಆ ಹಿರಬೆಟ್ಟು ನಿತಿನ್ ಪಂಡದ ಅಪ್ಪ ಜವಣಿ ಇತ್ತ ಇಜ್ಜೆ ಆಯನ ಕಾರ್ಬೇನೆ ಆಯನ ಬತ್ತನ ರಡ್ಡ್ ಸುತ್ತು ಗಿಡದ ಅಪ್ಪನ ಆಯನ ಕಾರ್ಬೇನೆ ಎಂಕ್ ಬಾರಿ ತರೆ ಆಲಾಂಡ್ ಕಂಬಳಾಡ್ ಒಂಜಿ ಸಡನ್ ಜನ ಮಲ್ಪೆರ ಸುಲಭ ಜತೆ ಅಂತೂ ಎಲ್ಲಿ ಅನಗ ಜಮಾಲ್ ಬಂಗಾಡಿ ಜಮಾಲ್ ಪಾರುವಂತೆ ಅಪ್ಪಗ ಜಮಾಲ್ ಮಲ್ತೆ ಪಂಡ ಆ ಲೆವೆಲ್ದ ಜನ ಬೋಡೈ ಒಂಜಿ ಎರುಗಿಡನ ಕಂಜಿಲೆಗ್ ಉದ್ದದ ಎಲ್ಲ ಆಪುಜಿ ಅಂಚ ಲೆವೆಲ್ದ ಜನ ಜಮಾಲ್ನ ಗಿಡ ಕಂಜುಲ್ ಪಾರಿಯ ಸೆಮಿಕ್ ಎಣ್ಮೋ ಕಾಣಗದನ್ನ ಆಯನ ಗಿಡ ಅವನು ಇರ್ನಕ್ಕೆ ಸಾಲ್ ಬರು
ಏರು ಹಾ
ಎಂಕ ಐಡ್ದು ಮಲ್ಲ ತಾರೆ ಆಲಾಂಡ್ ನೆಕ್ ಪಿರ ಜನ ಮಲ್ಲ ಬುಡ್ತು ಕೊರಿಯರ ಆಪುಜಿ ಎರು ಎಂಜಿನಲ್ಲ ಜನ ಜನ ನಾಡೋಡತ್ತ ಅಂತ ಪಣಪ್ಪಿಲು ಪ್ರವೀಣ್ ಕೋಟ್ಯನ್ ಪತಿರಿ ಪ್ರವೀಣ್ ಕೋಟ್ಯನ್ ಗಿಡ ಆಣಿ ಮೆಡ್ಲಾನ್ ಫಸ್ಟ್ ಮೆಡ್ಲ ದೂಜಾಗ ಸುರುತ ಮೆಡ್ಲು ಯಾನ್ ಮಲ್ತು ಕೊರ್ನಿ ಎನ್ನ ಬತ್ತಾರೆ ಕಕ್ಕೆ ಬದ ಗಂಬಲ ಅವಿನ ತೃಪ್ತಿ ಉಂಡು.
ಗುರ್ತು ಕೊರ್ಪುನ ತಿಕ್ಲಿ.